ಹತ್ರದಿಂದ ಅತಿ ಪ್ರೀತಿಯಿಂದ ನೋಡ್ಕೊಂಡಿರೋಂಥ ವ್ಯಕ್ತಿ ಇವತ್ತು ಯಾವ ತರ ಇದ್ದಾನೆ ಅಂತ ನೋಡಿ ಸ್ನೇಹಿತರೆ. ಅವರ ಜೀವನ ನೋಡಿದ್ರೆ ಇವತ್ತು ಭಯಾನಕವಾಗಿದೆ. ಅವತ್ತಿನ ಕಾಲದಲ್ಲಿ ಅವರು ಚೆನ್ನಾಗೇ ಇದ್ರಂತೆ. ವಿಷ್ಣುವರ್ಧನ್ ಅವರು ಅವ್ರಿಗೆ ಕಾಪಾಡ್ಕೊಂಡು ಅವರ ಜೀವನಕ್ಕೂ ಜೀವನಾಂಶನೂ ಕೊಟ್ಟಿದ್ದಾರೆ. ಆದ್ರೆ ಈ ವ್ಯಕ್ತಿ ಆಗಿಲ್ಲ. ವಿಷ್ಣುವರ್ಧನ್ ಅಭಿಮಾನಿ ಅಂತ ನಾವೆಲ್ಲ ಗೌರವ ಕೊಡೋಣ. ಎಲ್ಲರೂ ಈ ವಿಡಿಯೋನ ಯಾರು ಕೊನೆವರೆಗೂ ನೋಡ್ತೀರೋ ಅವ್ರಿಗೆ ಈ ಸ್ಟೋರಿ ಅರ್ಥ ಆಗುತ್ತೆ ಸ್ನೇಹಿತರೆ, ಇಲ್ಲಾಂದ್ರೆ ಅರ್ಥ ಆಗಲ್ಲ. ದಯವಿಟ್ಟು ಯಾರು ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ವಿಷ್ಣುವರ್ಧನ್ದು ಎಷ್ಟು ಫಿಲಮ್ ಇದೆಯೋ ಅಷ್ಟು ಫಿಲಮ್ ಹೆಸರನ್ನ ಅವ್ರ ಮೈಯಲ್ಲಿ ಹಚ್ಚೆ ಉಳಿಸ್ಕೊಂಡು ಅವ್ರ ಅಭಿಮಾನನ ಮೆರೆದ. ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೋಡಿ, ಈ ವ್ಯಕ್ತಿ ಬಂದು ಅಪರೂಪದ ವ್ಯಕ್ತಿ, ವಿಷ್ಣುವರ್ಧನ್ ಅಭಿಮಾನಿ, ಅಪ್ಪಟ ಅಭಿಮಾನಿ. ಸಾಮಾನ್ಯ ನೀವೆಲ್ಲ ನೋಡಿರಲ್ಲ ಅನ್ಕೊಂಡಿರ್ತೀನಿ. ಯಜಮಾನ್ರೆ, ನಿಮ್ಮ ಹೆಸರೇನು?
ಪುಟ್ಟಸ್ವಾಮಿ ಅಂತ.
ಪುಟ್ಟಸ್ವಾಮಿ ಅಂತ.
ಅಣ್ಣನೂ ಗೊತ್ತು.
ಹಾ.
30, ಸುಮಾರು ಎಷ್ಟು ವರ್ಷದಿಂದ ಹೋಯ್ತು ಅಣ್ಣನ ಮನೆಗೆ. ಅವನಿಗೆ ಗೊತ್ತು, ನಮ್ಮ ಮನೆ ಗೊತ್ತು. ಅನಿಸಲು ಅಣ್ಣ ನೋಡಿ, ಅವ್ನು ನಮ್ಮ ನೋಡಿ, ಬರೀ ಫೋನ್ ಭೇಟಿ ಅನಿಸಲು.
ವಿಷ್ಣುವರ್ಧನ್ ಮನೆಗೆಲ್ಲ ಹೋಗಿದ್ದೀರಾ?
ಎಷ್ಟು ವರ್ಷದಿಂದ ಹೋಯ್ತು.
ಹಾ.
ಬರೀ ಮನೆಯಲ್ಲಿ ಹೋಯ್ತು ನನ್ನ.
ನಿಮ್ಗೆ ಏನಾನ ಸಹಾಯ ಮಾಡಿದ್ರಾ?
ನನಗೆ ಹೆಲ್ಪ್ ಮಾಡಿದ್ರು.
ಮಾಡಿದಾರಾ?
ಹೆಲ್ಪ್ ಮಾಡಿದ್ದಾರೆ.
ನೋಡಿ, ಸ್ವತಃ ಅವರೇ ಹೇಳ್ತಾರೆ ನಮ್ಗೆ ಹೆಲ್ಪ್ ಮಾಡಿದ್ದಾರೆ ಅಂತ. ನಿಮ್ಮ ಹೆಸರು ಪುಟ್ಟಸ್ವಾಮಿ ಅಂತ ಹೇಳಿ, ಇದೇ ಬೂತ್ಕಳ್ಳಿ, ಮೈಸೂರು ತಾಲೂಕು.
ಮೈಸೂರು ತಾಲೂಕು, ವರ್ಣ ಹೋಬಳಿ.
ವರ್ಣ ಹೋಬಳಿ, ಮೈಸೂರು ತಾಲೂಕು.
ಮೈಸೂರು ತಾಲೂಕು, ವಾದನೆಲ್ಲ ಫಸ್ಟ್.
ಯಾಕೆ?
ಯಾವ ಸ್ವಲ್ಪ ದಮ್ಮು ಚಲೋ.
ದಮ್ಮು.
ದಮ್ಮು.
ನೋಡಿ, ಮೈಯೆಲ್ಲ ನಮ್ಮ ವಿಷ್ಣುವರ್ಧನ್, ವಿಷ್ಣು ಸರ್ದ ಹೆಸರೇ ಇದೆ. ಸಾಹಸ ಸಿಂಹ ವಿಷ್ಣುವರ್ಧನ್, ಸಾಹಸ ಸಾನಿಯ.
ಹಳ ಫೋಟೋ ತಗ ತೋರ್ಸಕ್ಕಲ್ಲ, ಹಳ ಫೋಟೋ.
ಹೌದೌದು, ಆಯ್ತು, ಚೆನ್ನಾಗಿರಿ.
ಓಕೆ, ಸರಿ.
ಆರೋಗ್ಯ ಕಾಪಾಡ್ಕೊಳ್ಳಿ, ಆರೋಗ್ಯ ಬಿಡಬೇಡಿ, ಆರೋಗ್ಯ ಕಡೆ ಗಮನ ಇರಲಿ. ನಮ್ಮ ಹೆಸರು ತುಳಿ ಮಂಜುನಾಥ್ ಅಂತ. ನಮ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದಕ್ಕೆ ಹಾಕೋಕ್ಕೋಸ್ಕರ ನಾನು ನಿನ್ನ ಹುಡುಕೊಂಡು ಅಲ್ಲಿಂದ ಬಂದೆ. ಯಾಕೆಂದ್ರೆ ನಾನು ಮೈಸೂರಲ್ಲಿ ಇದ್ದಾಗ ನಿಮ್ಮ ಹೆಸರು ಕೇಳಿದ್ದೆ.
ಹಾಂ, ಸರಿ.
ಅವತ್ತಿಂದ ಇವತ್ತಿನವರೆಗೂ ನಿಮ್ಮನ್ನ ನೋಡ್ಬೇಕಂತ ಆಸೆ ಇತ್ತು, ಬಟ್ ನೋಡಕ್ಕಾಗಲಿಲ್ಲ.
ಈಗ ಸ್ವಲ್ಪ ಮನಸ್ಥಿತಿ ಕೊಡ್ತಿದ್ರು.
ಹಾ. ಕಣ್ಣಿನ ಗ್ಲಾಸು.
ಕುಣಿ ಗ್ಲಾಸು.
ಕಣ್ಣ ಆಪರೇಷನ್.
ಅದು ಇದಾಗ್ಬಿಡೋದು, ಇದಾಗ್ಬಿಡೋದು. ಇಲ್ಲ, ಅದು
ಇವ್ರ ಹೆಸರು ಬಂದು ಪುಟ್ಟಸ್ವಾಮಿ ಅಂತೇಳಿ, ಮೈಸೂರು ತಾಲೂಕು ವರ್ಣ ಹೋಬಳಿ ಬುಗುತ್ಕಳ್ಳಿ ಅಂತೇಳಿ ಇವ್ರ ಸ್ವಂತ ಊರಿದೆ ಸ್ನೇಹಿತರೆ. ಆ ಊರಲ್ಲಿ ಇವರು ಬೇಕಾದಷ್ಟು ಫೇಮಸ್ ವಿಷ್ಣುವರ್ಧನ್ ಅಭಿಮಾನಿಯಾಗಿ ಇವರು ಮನೆ ತುಂಬಾ ನೋಡಿ ಸ್ನೇಹಿತರೆ, ಮನೆ ತುಂಬಾ ವಿಷ್ಣುವರ್ಧನ್ ಅವರ ಫೋಟೋಗಳೇ ತುಂಬಿದವು. ಈಗೇನೋ ಸ್ವಲ್ಪ ಕಮ್ಮಿ ಆಗಿದಾವಂತೆ, ಮುಂಚೆ ಸಿಕ್ಕಾಪಟ್ಟೆ ಜಾಸ್ತಿ ಇದ್ವಂತೆ. ಇವರು ಸ್ವತಃ ಡಾಕ್ಟರ್ ವಿಷ್ಣುವರ್ಧನ್ ಇವ್ರ ಮನೆಗೆ ಬಂದು ಭೇಟಿ ಮಾಡಿ ಅವ್ರನ್ನ ಮಾತಾಡ್ಸ್ಕೊಂಡು
ಮನೆ ತುಂಬಾ ಅಣ್ಣವ್ರ ಫೋಟೋಗಳವೆ.
ಯಾವ ಇನ್ನು ಮೊತ್ತ ಕೂಡ ಮಕವಾಣೆ ಅವು. ಬಂದಿದ್ದಾನೆ.
ಹಾ.
ಏನೋ ಒಂದು ಹುಚ್ಚು. ಆ ಫೋಟೋ ಎಲ್ಲ ಇದು ಮಾಡ್ದು, ಫೋಟೋ ಕಟ್ಟೆ ಕಟ್ ಮಾಡ್ದು.
ಹಾ.
ಆಗ ಮೊದಲು ಸ್ಟೇಟಲ್ಲಿ ಆ ಮಿಂಚನ್ಸರು ಸ್ಟೇಟ್ ಇದು ಮಾಡೋದು.
ಹಾ.
ಅನ್ನ ಸುಮಾರು.
ಎಲ್ಲ ಜೈಸಿಂಹ ಫ್ಯಾನ್ಸ್ ಏನಾ? ನಾನು ಮೈಸೂರಲ್ಲಿ 10 ವರ್ಷ ಇದ್ದೆ.
ಇವಾಗ
ಅವಾಗ ಇವ್ರ ಹೆಸರು ಕೇಳಿದ್ದೆ. ನಾನು ಇಲ್ಲಿಗೆ ಬಂದಾಗೆಲ್ಲ ಇವ್ರನ್ನ ವಿಚಾರಣೆ ಮಾಡ್ತೀವಿ, ಇವ್ರ ಕೈ ಸಿಗ್ತಿರ್ಲಿಲ್ಲ. ನೋಡಿ, ಇವತ್ತು ಸುಮಾರು 10, 11, 15 ವರ್ಷದ ಬ್ಯಾಕಲ್ಲಿ ಸಿಕ್ಕವ್ರೆ. ಮೈಸೂರು ಇಟ್ಕೆಗೂಡಲ್ಲಿ ಇದ್ವಿ.
ಇವರು.
ಹಾ.
ಆಮೇಲೆ ಇಲ್ಲಿ
ಇವರು ವಿಷ್ಣುವರ್ಧನ್ ಸಾಹೇಬ್ರನ್ನೆಲ್ಲ ಭೇಟಿ ಮಾಡಿ ಅವರಲ್ಲಿ ಸಹಾಯ ಪಡೆದಿರೋರು ಒಬ್ಬ.